ಅದ್ಭುತವಾಗಿ ಎರಡು ವರ್ಷಕ್ಕೆ ಒಂದ್ಸಲಿ ಶ್ರೀ ಮಂಟಿಕಾಮ ದೇವಸ್ಥಾನದಲ್ಲಿ ಅದ್ಭುತವಂತ ಮಹಾಪೂಜೆ, ಅದೇ ರೀತಿಲಿ ಜಾತ್ರೋತ್ಸವ ಕಾರ್ಯಕ್ರಮ ಕಳೆದು ಎರಡು ವರ್ಷ ಹಿಂದೆ ಮಾಡಿರೋಂಥ ಸಂದರ್ಭದಲ್ಲಿ ಅದಕ್ಕಿಂತ ಹೆಚ್ಚಿನ ವಿಜೃಂಭದಲ್ಲಿ ಇವತ್ತು ಆಚರಿಸ್ತಾ ಇದ್ದಾರೆ. ಆ ಮಂಟಿಕಮ್ಮ ದೇವರು ಎರಡು ವರ್ಷಕ್ಕೆ ಒಂದ್ಸಲಿನೂ ನಮಗೆ ಸಿಕ್ಕಂತ ಸಂದರ್ಭದಲ್ಲಿ ಆ ದೇವರು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಬೇಡ್ಕೋತೀವಿ. ಗ್ರಾಮಸ್ಥರು, ಊರವರು, ಹಲವಾರು ಭಕ್ತಾದಿಗಳು ನನ್ನ ಸೇರಿ ಕೈ ಜೋಡಿಸಿ ಈ ದೇವಸ್ಥಾನಕ್ಕೆ ಅದ್ಭುತವಂತ ಆ ಕಟ್ಟಡ ಮಾಡಲಿಕ್ಕೆ ಎಲ್ಲರೂ ಒಂದು ಕೈ ಜೋಡಿಸಿ ಒಂದು ಒಳ್ಳೆ ರೀತಿಲಿ ಅಭಿವೃದ್ಧಿ ಕಾಮಗಾರಿ ನಡೆದೈತೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಈ ಈ ಅಪರೂಪದಂತ ಅವಕಾಶ ಸಿಕ್ಕಂತ ಎಲ್ಲ ಭಕ್ತಾದಿಗಳು ಬಂದು ನಾಳೆ ಸಂಜೆ ಗಂಟನೂ ಪ್ರದರ್ಶನಕ್ಕೆ ದೇವಸ್ಥಾನಕ್ಕೆ ಆ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಗ್ತದೆ. ಸುತ್ತಮುತ್ತ ಗ್ರಾಮಸ್ಥರು ಅದೇ ರೀತಿಲಿ ಈ ರಥೋತ್ಸವವನ್ನು ನೀವು ಇಲ್ಲಿ ಈ ಈ ಮುಂದ್ಗಡೆ ಭಾಗದಲ್ಲಿ ಆ ಅದ್ಭುತವಾಗಿ ನಡೀತದೆ.
ನಾಡಿದ್ದು ರಥೋತ್ಸವ, ಉಮಾಮಹೇಶ್ವರ ರಥೋತ್ಸವ.
ಆ ಆ ವಿಚಾರದಲ್ಲಿ ಎಲ್ಲರೂ ಭಕ್ತಾದಿಗಳು ಆ ಶ್ರೀ ಮಂಟಿಕಮ್ಮ ದೇವರು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ. ಅದು ಈ ಬ ಈ ಈ ಸಂದರ್ಭದಲ್ಲಿ ಮಳೆನೂ ಒಂದ್ ಸ್ವಲ್ಪ ಆಮೇಲೆ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಆ ದೇವರು ನಮ್ಮ ರೈತರಿಗೆ ಎಲ್ಲರಿಗೂ ಒಂದ್ ರೀತಿಲಿ ಆಶೀರ್ವಾದ ಮಾಡಲಿ ಅಂತ ಕೇಳ್ತಾ ಭಕ್ತಾದಿಗಳು ಶಾಂತಿಯುತವಾಗಿ ತಾಳ್ಮೆಯಾಗಿ ಬಂದು ದೇವಸ್ಥಾನಕ್ಕೆ ಆಚರಿಸಿ ಮಾಡಿಕೊಂಡು ಆ ಪೂಜೆ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ಕೈ ಮುಗ್ದು ಆ ದೇವರು ನಮ್ಮೆಲ್ಲರಿಗೂ ಆಶೀರ್ವಾದವಾಗ್ಲಿ ಅಂತ ಕೇಳ್ಕೊತೀನಿ.
Sir, Kodagu open university Kodagu open university ನಾನು ಮುಚ್ಚಲಂತೆ.
ಆ ಈಗ ನೀವೇ ನಿನ್ನೆನೂ ನೋಡಿದೀರಾ ಕೊಡಗು ಯೂನಿವರ್ಸಿಟಿ ವಿಚಾರದಲ್ಲಿ ನಾವು ಕಳೆದ ವಾರ ಒಂದು ನಮ್ಮ ಈ ಜಿಲ್ಲೆ ವ್ಯಾಪ್ತಿಯಲ್ಲಿ ಒಂದು ನಿಯೋಗ ಹೋಗಿ ಸನ್ಮಾನ್ಯ ಮುಖ್ಯಮಂತ್ರಿಯಿಂದ ಹಿಡಿದು ಉಪಮುಖ್ಯಮಂತ್ರಿಯವರು ಆಮೇಲೆ ಕ್ಯಾಬಿನೆಟ್ ಸಬ್ ಕಮಿಟಿ ಎಲ್ಲಾ ಸದಸ್ಯರನ್ನ ಒಂದು ರೀತಿಯಲ್ಲಿ ಭೇಟಿ ಮಾಡಿ ಅವ್ರಿಗೆ ಮನವರಿಕೆ ಮಾಡ್ಕೊಂಡಿದ್ದೀವಿ. ನಮ್ದೇನು ಅಂತ ಅಂತಂದ್ರೆ ಹೌದು, ಓಪನ್ ಆಗಿದ್ದ ಸಂದರ್ಭದಲ್ಲಿ ಒಂದ್ ರೀತಿಲಿ ವ್ಯವಸ್ಥಿತವಾಗಿ ಓಪನ್ ಮಾಡೋಕೆ ಅವಕಾಶ ಮಾಡಿರ್ಲಿಲ್ಲ. ಮಾತ್ರ ನಾವು ಮನವಿ ಏನ್ ಮಾಡ್ಕೊಂಡಿದೀವಿ ಅಂತಂದ್ರೆ ಈ ಯೂನಿವರ್ಸಿಟಿ ಕಂಟಿನ್ಯೂ ಆಗ್ಬೇಕು ಅಂತ ನಾವು ಮನವಿ ಮಾಡ್ಕೊಂಡಿದೀವಿ. ನಿನ್ನೆ ಸದನದಲ್ಲೂ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಮಾತಾಡಿದ್ರು. ಆ ವಿರೋಧ ಪಕ್ಷ ನಾಯಕರು ಯಾವಾಗ ಪ್ರಶ್ನೆ ಮಾಡಿದ್ರು, ನಾವು ಇನ್ನೂ ಏನು ತೀರ್ಮಾನ ಮಾಡಿಲ್ಲ, ಅದು ಒಂದು ಇನ್ನೂ ಕ್ಯಾಬಿನೆಟ್ ಸಬ್ ಕಮಿಟಿ ರಿಪೋರ್ಟ್ ಇನ್ನೂ ನಮಗೆ ಆ ಕ್ಯಾಬಿನೆಟ್ಗೆ ಇನ್ನೂ ತೀರ್ಮಾನ ಮಾಡಿಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ನಾವು ಮಾನ್ಯ ಮುಖ್ಯಮಂತ್ರಿಯವರು ಹಾಗೆ ಡಿ ಕೆ ಶಿವಕುಮಾರ್ ಸಾಹೇಬರು ಅದರ ಕಂಟಿನ್ಯೂಯೇಷನ್ಗೆ ನಾವು ಆ ನಿರಂತರವಾಗಿ ಪ್ರಯತ್ನ ಅಂತೂ ನಾವು ಪ್ಲಸ್ ನಮ್ಮ ವಿರಾಜಪೇಟೆ ಕ್ಷೇತ್ರದ ಶಾಸಕರು ಪೊನ್ನಣ್ಣವರು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ.